ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಮಧ್ಯಾಹ್ನ ಅಡುಗೆ ರೆಡಿ ಮಾಡ್ತಾ ಇದ್ದೇನೆ. ಅಡುಗೆಗೆ ಇವತ್ತು ಹುರುಳಿಕಾಳು ರಸ ಮಾಡ್ತಾ ಇದ್ದೇನೆ. ಇದು ತುಂಬ ಈಸಿ recipe. ಬಟ್ ನನಗೇನೆಂದರೆ ಸ್ಯಾಟರ್ಡೇ ಹುರುಳಿಕಾಳು ಸಾರು ಮಾಡಬೇಕು ಅಂತಾರೆ, ಬಟ್ ನನಗೆ ಸ್ಯಾಟರ್ಡೇ ತುಂಬ ಮರ್ತೋಗ್ತದೆ. ಬಟ್ ಇವತ್ತು ನೆನ್ಪು ಮಾಡಿಕೊಂಡು ಹುರುಳಿಕಾಳು ರಸ ಮಾಡ್ತಿದ್ದೇನೆ. ಹಾಗೆಯೇ ಹುರುಳಿಕಾಳನ್ನ ತೊಳೆದು ಕುಕ್ಕರಲ್ಲಿ ಬೇಯಿಸ್ಕೋಬೋದು. ಬಟ್ ನನಗೆ ಈ ಥರ ಮಾಡಿದರೆ ಸ್ವಲ್ಪ ಪರಿಮಳ ಅನಿಸ್ತದೆ. ಹಾಗಾಗಿ ನಾನು ಹುರುಳಿಕಾಳನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ಸ್ವಲ್ಪ ಅದನ್ನು ಜಜ್ತಾ ಇದ್ದೇನೆ ಕೋಲಲ್ಲಿ. ಇದು ನೋಡಿ, ಇಷ್ಟು ಪೂರ್ತಿ ಪುಡಿ ಪುಡಿ ಆಗಬೇಕಂತಿಲ್ಲ, ಲೈಟಾಗಿ ಪುಡಿ ಪುಡಿ ಆದರೆ ಸಾಕು. ಪುಡಿ ಪುಡಿ ಆದ ನಂತರ ಅದನ್ನು ನಾವು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಆಮೇಲೆ ಟೊಮ್ಯಾಟೊ, ಉಪ್ಪು, ಆಮೇಲೆ ಮೆಣಸು, ಹಸಿಮೆಣಸು ಸಾರಿ, ಅರಿಶಿನ ಎಲ್ಲವನ್ನು ಹಾಕಿ ನಮಗೆ ಒಂದೆರಡು ಮೂರು ವಿಸಿಲು ಕೂಗಿಸ್ಕೊಬೇಕು, ಎಷ್ಟು ಬೇಕಷ್ಟು ನೀರು ಹಾಕಿ. ಸೊ ಮತ್ತೆ ಒಂದು ಸಲ ಕುದ್ದ ನಂತರ ನಾವು ಹುಣಸೆ ಹುಳಿ ಹಾಕಬೇಕು. ಇದು ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಾಗ್ತದೆ ಸ್ನೇಹಿತರೆ. ಹಾಗೇ ಇದ್ರ ಜೊತೆ ಕಾಂಬಿನೇಷನ್ಗೆ ಏನಾದರೂ ಬೇಕಲ್ವ, ವಿಟಮಿನ್ ಸೊಪ್ಪಿದ್ದು ಚಟ್ನಿ ಮಾಡೋಣ ಅಂದ್ಕೊಂಡೆ. ಇದು ಕೂಡ ಅಷ್ಟೇ ನನಗೆ ತುಂಬ ಫೇವ್ರೇಟ್. ನಾನು ತುಂಬ ಸಲ ಮಾಡ್ತೇನೆ. ಎಸ್ಪೆಷಲಿ ನಾನು ಸ್ಯಾಟರ್ಡೇ ಎಲ್ಲ ಜಾಸ್ತಿ ಮಾಡ್ತೇನೆ, ಅಥವಾ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಯಾವಾಗ, ಅವತ್ತು ನಾನು ಹುಣಸೆ ಹುಳಿದು ವಿಟಮಿನ್ ಸೊಪ್ಪಿದ್ದು ಚಟ್ನಿ ಮಾಡ್ತೇನೆ. ಅದಕ್ಕೆ ಇವತ್ತು ಜೀರಿಗೆ ಮೆಣಸು ಹಾಕಿ ಮಾಡ್ತೇನೆ. ಒಂದೊಂದು ಸಲ ಒಣಮೆಣಸು ಹಾಕಿ ಕೂಡ ಮಾಡ್ತೇನೆ.
ಅದಕ್ಕೆ ಮೊದಲಿಗೆ ಇವಾಗ ನಾವು ವಿಟಮಿನ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ನೀರಾರಕ್ಕೆ ಬಿಡಬೇಕು. ನೀರಾರಿದ ನಂತರ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಬೇಕು. ಜೊತೆಗೆ ನಾನು ಕರಿಬೇವು ಕೂಡ ಹಾಕಿದ್ದೇನೆ. ಇದೆರಡನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಜೀರಿಗೆ ಮೆಣಸು ಬೇಕಿದ್ದರೆ ಜೀರಿಗೆ ಮೆಣಸು ಹಾಕೊಬೋದು ಅಥವಾ ಒಣಮೆಣಸು ಕೂಡ ಹಾಕೊಬೋದು. ಜೀರಿಗೆ ಮೆಣಸು, ಹುಳಿ, ಉಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗಿಬಿಡ್ತದೆ ಸ್ನೇಹಿತರೆ. ಹಾಗೆಯೇ ಇದೊಂದು ನಾನು ತುಂಬ ಟೈಮ್ ಆಯಿತು ಈ ಫೇಸ್ ಪ್ಯಾಕ್ ತಂದು, ಉಬ್ಟನ್ ಅವ್ರದ್ದು. ತುಂಬ ಟೈಮ್ ಆಯಿತು, ನಾನು ಒಂದು ಸಲನೋ ಏನೋ ಎರಡು ಸಲನೇನೋ ಯೂಸ್ ಮಾಡಿದ್ದೇನೆ. ಸೊ ಇವತ್ತೊಂದು ಸಲ ಹಚ್ಕೊಳ್ಳೋಣ ಫೇಸ್ ಪ್ಯಾಕ್ ಅಂತೇಳಿ ಹಚ್ಕೊಂಡೆ. ಅಡುಗೆಲ್ಲ ಆಗಿತ್ತು. ನಂತರ ಇವರು ಮನೆಯವರು ಮತ್ತು ಮಗಳು ಕೂಡ ಬಂದರು ಸ್ಕೂಲಿಂದ. ಹಾಗೆ ಮಗಳಿಗೆ ಹಾಕ್ಕೊಡ್ತಿದ್ದೆ ನಾನು ಊಟ. ಅವಳು ಒಂದೊಂದು ಸಲ ನಾವು ಮಾಡಿಸ್ತೇವೆ ಹೆಚ್ಚಾಗಿ, ಬಟ್ ಈ ಥರ ಮಧ್ಯಾಹ್ನ ಎಲ್ಲ ಬಂದರೆ ನಾನೇ ಊಟ ಮಾಡ್ತೇನೆ ಅಂತಾಳೆ. ಅದು ಅಲ್ದಿರ ಬಿರಿಯಾನಿ ಎಲ್ಲ ಇದ್ದರೆ ಕೂಡ ಅವಳು ನಾನೇ ಊಟ ಮಾಡ್ತೇನೆ ಅಂತಾಳೆ. ಸೊ ಸಂಜೆ ಆಗ್ತಾ ತುಂಬಾ ಬಟ್ಟೆಗಳಿದ್ವು ಸ್ನೇಹಿತರೆ. ತುಂಬ ದಿನ ಮಳೆ ಬಂದು ಇವಾಗ ನಿಂತಿರೋದ್ರಿಂದ ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿದ್ದೆ. ಸೊ ತುಂಬಾ ಬಟ್ಟೆ ಇತ್ತು, ಎಲ್ಲವನ್ನು ಮಡಚಿ ಇವಾಗ ನಾನು ಮನೆಯವರು ತರಕಾರಿ ಎಲ್ಲ ತಂದಿದ್ದರು. ಸೊ ಅದನ್ನೆಲ್ಲ ಜೋಡಿಸ್ಕೊಬೇಕು. ತರಕಾರಿ ಎಲ್ಲ ನಮ್ಮ ಮನೆಯವರೇ ತರ್ತಾರೆ, ನಾನೇನು ಹೋಗಲ್ಲ, ಅಂದರೆ ಮಾರ್ಕೆಟಿಗಾಗಲಿ ಅಥವಾ ಸಂತೆಗಾಗಿ ಹೋಗಲ್ಲ. ಎಸ್ಪೆಷಲಿ ನಾನೊಬ್ಬಳೇ ಅಂತೂ ಹೋಗಲ್ಲ.
ನಮ್ಮ ಮನೆಯವರು ಕೂಡ ಅವರಿಗೆ ಟೈಮ್ ಸಿಕ್ಕಿದಾಗ, ಅಂದರೆ ಸಂಜೆ ಹೊತ್ತಲ್ಲಿ ಬರ್ತಾ ಅವರು ತರಕಾರಿ ತಗೊಂಬರ್ತಾರೆ. ಅದಕ್ಕೆ ಅಂತ ಎಕ್ಸ್ಟ್ರಾ ಟೈಮ್ ಮಾಡಿಕೊಂಡು ಕರ್ಕೊಂಡು ಹೋಗೋದು ಆ ಥರ ಎಲ್ಲ ಏನಿಲ್ಲ. ಸೊ ನಾನೇನೇ ಏನು ಬೇಕು ಅಂತಲೂ ನಾನು ಹೇಳಲ್ಲ, ತರಕಾರಿ ಅಂತ ಅಷ್ಟೇ ಹೇಳ್ತೇನೆ, ಅವರೇ ಎಲ್ಲವನ್ನು ತರ್ತಾರೆ. ಹಾಗೆ ಫ್ರೂಟ್ಸ್ ಅಷ್ಟೇ, ಫ್ರೂಟ್ಸ್ ನಮ್ಮ ಮನೇಲಿ ಬಾಳೆಹಣ್ಣು ಬಿಟ್ಟರೆ ಆರೆಂಜ್ ಅಷ್ಟೇ ಖಾಲಿ ಆಗೋದು. ಬೇರೆ ಫ್ರೂಟ್ಸ್ ತಂದರೂ ಖಾಲಿ ಆಗಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರು ಹೆಚ್ಚಾಗಿ ಆರೆಂಜ್ ತರ್ತಾರೆ ಪ್ರತಿ ವಾರ, ಮತ್ತು ಬಾಳೆಹಣ್ಣು ತರ್ತಾರೆ. ಮಕ್ಕಳಿಗೂ ಇಷ್ಟ, ಆಮೇಲೆ ನನಗೂ ಆರೆಂಜೆಲ್ಲ ಇಷ್ಟ ಆಗ್ತದೆ. ಹಾಗೆ ಬಾಳೆಹಣ್ಣು ದೇವರಿಗಿಡಕ್ಕೆ ಡೈಲಿ ಬೇಕಾಗ್ತದೆ, ಹಾಗಾಗಿ ತಗೊಂಬರ್ತಾರೆ. ಹಾಗೆ ನಮಗೆ ಫೇವ್ರೆಟ್ ತರಕಾರಿ ಆ ಥರ ಎಲ್ಲ ಏನಿಲ್ಲ, ಎಲ್ಲ ತರಕಾರಿ ತಂದರೂ ಯಾವುದೇ ತರಕಾರಿ ತಂದರೂ ನಾನು ಅಡುಗೆ ಮಾಡ್ತೇನೆ. ಕೆಲವೊಂದಷ್ಟು ಗೊತ್ತಿಲ್ಲದಿದ್ದರೂ ನಾನು ಹೇಗಾದರೂ ಅಟ್ಲೀಸ್ಟ್ ಯೂಟ್ಯೂಬ್ ನೋಡಿಕೊಂಡಾದರೂ ಮಾಡ್ತೇನೆ. ಹಾಗೆ ತರಕಾರಿ ಇಲ್ಲದಿದ್ದರೂ ಏನಾದರೂ ನಾನೊಂದು ಮಾಡಿರ್ತೇನೆ. ನಾನಂತಲ್ಲ, ಎಲ್ಲ ಹೆಂಗಸರು ಅಷ್ಟೇ ಅನಿಸ್ತದೆ ನನಗೆ. ಏನಿದ್ದರೂ ಏನಿಲ್ಲದಿದ್ದರೂ ಖಾಲಿ ಅಂತೂ ಬಿಟ್ಟಿರಲ್ಲ, ಅಡುಗೆ ಅಂತೂ ಮಾಡೇ ಮಾಡ್ತಾರೆ. ಸೊ ನಾನು ಈ ಸಲ ಪಂಪ್ಕಿನ್ ಒಂದು ತರಿಸಿದ್ದೆ, ನನಗೆ ಇಷ್ಟ ಆಗ್ತದೆ. ಸೊ ಲಾಸ್ಟ್ ಟೈಮ್ ತಂದಿದ್ದರು, ಅದು ತುಂಬ ಚೆನ್ನಾಗಿತ್ತು. ಸೇಮ್ ಸಣ್ಣದಿತ್ತು, ಬಟ್ ಆರೆಂಜ್ ಥರನೇ ಇತ್ತು. ಅದರಲ್ಲಿ ನಾನು ಪಲ್ಯ ಮಾಡಿದ್ದೆ. ಬಟ್ ಈ ಸಲ ಸಾಂಬಾರು ಅಂದರೆ ಕೊದ್ದೆಲ್ ಅಂತಾರೆ, ಅದು ಟೆಂಪಲಲ್ಲೆಲ್ಲ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಸೊ ಆ ಥರ ಮಾಡಬೇಕು ಅಂತ ಹೇಳಿಬಿಟ್ಟು ಇವ್ರ ಹತ್ರ ಪಂಪ್ಕಿನ್ ತನ್ನಿ ಅಂತ ಹೇಳಿದೆ. ನೆಕ್ಸ್ಟ್ ಡೇ ನಾನು ಕೊದ್ದೆಲ್ ಕೂಡ ಮಾಡಿದೆ, ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಗ್ತದೆ ಅದು ಸಹ. ಹಾಗೆಯೇ ಈ ಥರ ಕಾಲಿಫ್ಲವರೆಲ್ಲ ಏನಿರ್ತದೆ ನೋಡಿ, ಅದರದ್ದು ಎಲೆ ಎಲ್ಲ ಕಿತ್ತುಬಿಟ್ಟಿರ್ತೇನೆ. ಯಾಕಂದರೆ ಅದೇ ತುಂಬ ದೊಡ್ಡದಿರ್ತದೆ, ಅದರೊಳಗಿರೋ ಫ್ಲವರ್ ತುಂಬ ಚಿಕ್ಕದಿರ್ತದೆ. ಹಾಗೆ ಅದನ್ನೆಲ್ಲ ತೆಗೆದು ಇವಾಗ ನಾನು ಎಲ್ಲವನ್ನು ಕವರಲ್ಲಿ ಹಾಕಿಡ್ತಿದ್ದೇನೆ. ಕವರ್ ಒಂದು ಸಲ ಖಾಲಿ ಮಾಡಿಬಿಟ್ಟು ನಂತರ ನಾನು ಎಲ್ಲವನ್ನು ಹಾಕ್ತೇನೆ. ನಾನು ಇದಕ್ಕೆ ಎಕ್ಸ್ಟ್ರಾ ಬ್ಯಾಗ್ ಅಥವಾ ಬಾಕ್ಸ್ ಏನು ಯೂಸ್ ಮಾಡಲ್ಲ. ಹೆಚ್ಚಾಗಿ ಎಲ್ಲವನ್ನು ನಾನು ಕವರಲ್ಲೇ, ಈ ಥರ ಕವರ್ ಏನು ಬರ್ತದಲ್ವ, ಕವರಲ್ಲೇ ಹಾಕಿಡ್ತೇನೆ. ನಾನು ಎಕ್ಸ್ಟ್ರಾ ಬಾಕ್ಸಲ್ಲಿ ಇಡುವಂಥದ್ದು ಏನಂದರೆ ಈ ಥರ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವು, ಆನಂತರ ಹಸಿಮೆಣಸು, ಇಷ್ಟನ್ನು ಮಾತ್ರ ನಾನು ಬಾಕ್ಸಲ್ಲಿ ಹಾಕಿರ್ತೇನೆ. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ, ಇವಾಗ ಸದ್ಯಕ್ಕೆ ನಾನು ಕವರಲ್ಲೇ ಹಾಕಿಡ್ತಿದ್ದೇನೆ. ನಾಳೆ ನಾನು ಅದನ್ನು ಕ್ಲೀನ್ ಮಾಡ್ತೇನೆ, ಯಾಕಂದರೆ ತುಂಬ ಹೊತ್ತಿಡಿತದಲ್ವ ಕ್ಲೀನ್ ಮಾಡೋಕ್ಕೆ. ಹಾಗಾಗಿ ಪುದೀನ ಕೂಡ ಇತ್ತು. ಹಾಗೆ ಟೊಮ್ಯಾಟೊನ ಮಾತ್ರ ಒಂದು ಈ ಥರ ಒಂದು ತೂತು ಇರ್ತಿರೋ ಬೌಲಲ್ಲಿ ಹಾಕಿಡ್ತಾ ಇದ್ದೇನೆ. ನಾನು ಅದರಲ್ಲೇ ಹಾಕಿಡೋದು ಯಾವಾಗಲೂ. ಹಳೆ ಟೊಮೆಟೊನೆಲ್ಲ ಮೇಲೆ ಇಡ್ತೇನೆ, ಹಾಗೆ ಹೊಸದಾಗಿ ತಂದಿರೋ ಟೊಮೆಟೊನೆಲ್ಲ ಸ್ವಲ್ಪ ಕೆಳಗಡೆ ಇಟ್ಬಿಡ್ತೇನೆ. ಹಾಗೆ ಎಲ್ಲವನ್ನು ಇವಾಗ ನೋಡಿ ಇಟ್ಟಿದ್ದಾಯಿತು. ಹಸಿಮೆಣಸೊಂದು ನಾನು ಇಟ್ಟಿಲ್ಲ, ಅದನ್ನು ತೊಟ್ಟು ತೆಗೆದು ತೊಳೆದೇ ಇಡ್ತೇನೆ ನಾನು. ಯಾಕಂದರೆ ತೊಟ್ಟು ಹಾಗೆಯೇ ಇಟ್ಟರೆ ಅದು ಬೇಗ ಹಾಳಾಗ್ತದೆ ಅಂತ ಹೇಳ್ತಾರೆ. ತೊಟ್ಟು ತೆಗೆದು ನಾವು ತೊಳೆದು ನಂತರ ಒಣಗಿಸಿ ಇಡೋದ್ರಿಂದ ತುಂಬ ದಿನ ಬರ್ತದೆ. ಯಾಕಂದರೆ ಹಸಿಮೆಣಸು ನಮಗೇನು ಜಾಸ್ತಿ ಯೂಸ್ ಆಗಲ್ಲ, ತುಂಬ ಕಡಿಮೆ ಯೂಸ್ ಮಾಡ್ತೇವೆ. ನಾನು ಚಟ್ನಿಗೆಲ್ಲ ಜೀರಿಗೆ ಮೆಣಸು ಯೂಸ್ ಮಾಡ್ತೇನೆ, ಹಾಗೆ ಪಲ್ಯಕ್ಕೆ ಅಷ್ಟೇ ಮಾತ್ರ ಎಲ್ಲ ಯೂಸ್ ಮಾಡೋದು. ಹಾಗಾಗಿ ತುಂಬ ದಿನ ಬರ್ತದೆ. ಈ ಥರ ನಾವು ಹಾಗೆ ಇಟ್ಟರೆ ಇದು ಬೇಗ ಹಾಳಾಗ್ತದೆ. ಹಾಗಾಗಿ ನಾನು ಇದನ್ನೊಂದನ್ನು ತೊಳೆದು ಬಿಟ್ಟು ಆಮೇಲೆ ಡಬ್ಬೆಯಲ್ಲಿ ಹಾಕಿರ್ತೇನೆ. ಸೊ ತರಕಾರಿ ಎಲ್ಲ ಹಾಗೇನಿಲ್ಲ, ನಾನು ತರಕಾರಿ ಜಾಸ್ತಿ ಜಾಸ್ತಿನೂ ತರಿಸಲ್ಲ, ಸ್ವಲ್ಪ ಸ್ವಲ್ಪನೇ ತರಿಸ್ತೇನೆ. ಹಾಗೆ ಬೇಗ ಖಾಲಿ ಕೂಡ ಆಗ್ತದೆ. ಇವಾಗ ನೋಡಿ, ಹಸಿಮೆಣಸಿದ್ದು ತೊಟ್ಟೆಲ್ಲ ತೆಗೆದು ಅದನ್ನು ತೊಳೆದಿಡ್ತಿದ್ದೇನೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಒಣಗ್ತದೆ. ಒಣಗಿದ ನಂತರ ಇದನ್ನು ನಾನು ಡಬ್ಬೆಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ. ಎಷ್ಟು ಬೇಕೋ ಅಷ್ಟೇ ತಗೊಂಡು ಯೂಸ್ ಮಾಡ್ಕೊಳ್ತೇನೆ. ಹಾಗೆ ಕಿಚನಲ್ಲಿ ಇನ್ನೇನು ಜಾಸ್ತಿ ಕೆಲಸ ಇಲ್ಲ, ಪಾತ್ರೆಗಳು ಕೂಡ ತೊಳೆದಾಗಿದೆ. ಇನ್ನೇನು ಊಟ ಮಾಡಿದ್ದು ಒಂದು ಸ್ವಲ್ಪ ಪಾತ್ರೆಗಳಿವೆ, ಅದನ್ನು ತೊಳ್ಕೊಂಬಿಟ್ರೆ ಆಗೋಯ್ತು, ಊಟನೂ ಆಯಿತು ನಮ್ಮದು. ಸೊ ಹಾಗಾಗಿ ಹಾಗೆ ರಾತ್ರಿ ನಾನು ಸ್ವಲ್ಪ ಬಿಗ್ ಬಾಸ್ ನೋಡ್ತೇನೆ. ಇದೆಲ್ಲ ಕೆಲಸನ ನಾನು ಬಿಗ್ ಬಾಸ್ ನೋಡಿಕೊಂಡೇ ಮಾಡ್ತೇನೆ. ಮನೆಯವರು ಇದ್ದರೆ ಅವರು ಒಂದೊಂದು ಸಲ ಇಡ್ತಾರೆ, ಒಂದೊಂದು ಸಲ ನ್ಯೂಸ್ ಅಥವಾ ಏನಾದರೂ ಅವರು ಅವ್ರಿಗೆ ಬೇಕಾಗಿರೋದು ನೋಡ್ತಾರೆ. ಅವ್ರು ನೋಡಿಲ್ಲ ಅಂದರೆ ನಾನೇ ಬಿಗ್ ಬಾಸ್ ನೋಡ್ತಾ ಇರ್ತೇನೆ. ಹಾಗೆ ಬಾದಾಮಿನ ನೆನೆಸ್ತಿದ್ದೇನೆ. ಇದನ್ನು ನಾನು ಬೆಳಿಗ್ಗೆ ಸುಲಿದ್ಬಿಟ್ಟು ಮಕ್ಕಳಿಗೆ ಕೊಡ್ತೇನೆ. ಇದು ಡೈಲಿ ಮಾಡೋ routine ಅಂತೂ ಇಷ್ಟೇ. ಹಾಗೆ ಚಬಿಗೆ ಊಟ ಹಾಕಬೇಕು. ನಾವಿವಾಗ ನಾನ್ ವೆಜ್ ತಿಂತಾ ಇಲ್ವಲ್ಲ, ಹಾಗಾಗಿ ನಾವು ಚಬಿಗೆ ಹಾಲಲ್ಲೇ ಊಟ ಹಾಕೋದು. ಅದು ಹಾಲು ಬಿಟ್ಟು ಬೇರೆ ಯಾವ ತರಕಾರಿ ಸಾರಲ್ಲೂ ಊಟ ತಿನ್ನಲ್ಲ. ಹಾಗೆ ಒಂದು ಸ್ವಲ್ಪ ಪಾತ್ರೆಗಳಿತ್ತು, ಎಲ್ಲವನ್ನು ತೊಳೆದು ನಾನು ಇವಾಗಲೇ ಏನು ಜೋಡಿಸ್ಕೊಳ್ಳೋಕೆ ಹೋಗಲ್ಲ, ತೊಳೆದ್ಬಿಟ್ಟು ಟಬ್ಬಲ್ಲಿ ಹಾಕಿಬಿಡ್ತೇನೆ. ಬೆಳಿಗ್ಗೆ ಎದ್ದ ನಂತರ ನಾನು ಮಾಡೋ ಫಸ್ಟ್ ಕೆಲಸನೇ ಟಬ್ಬಿಂದ ಪಾತ್ರೆಗಳನ್ನೆಲ್ಲ ತೆಗೆದು ಜೋಡಿಸ್ಕೊಳ್ಳೋದು. ಒಂದು ಆವಾಗ ನೀರು ಸೋರಿರ್ತದೆ. ಇನ್ನೊಂದೇನೆಂದರೆ ನನಗೆ ಬೆಳಿಗ್ಗೆ ಅಡುಗೆ ಮಾಡೋಕ್ಕಾಗಲಿ ಕಿಚನಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಟಬ್ಬೆಲ್ಲ ತೆಗೆದು ಎತ್ತಿಟ್ಬಿಟ್ರೆ ಅಲ್ಲಿ ಸ್ವಲ್ಪ ಜಾಗ ಆಗ್ತದೆ. ಸೊ ಹಾಗಾಗಿ ನಾನು ಎಲ್ಲ ಕೆಲಸನ ಬೇಗ ಬೇಗ ಮಾಡ್ಬೋದು. ಬೆಳಿಗ್ಗೆ ನನಗೆ ಎಷ್ಟು ಬ್ಯುಸಿ ಆಗ್ತದೆ ಅಂದರೆ ಒಂದೊಂದು ಸಲ ಎಷ್ಟು ಗ್ಯಾಸ್ ಒಲೆ ಇದ್ದರೂ ನನಗೆ ಸಾಲಲ್ಲ, ಹಾಗೆ ಕಿಚನಲ್ಲಿ ಎಷ್ಟು ಜಾಗ ಇದ್ದರೂ ಸಾಲಲ್ಲ ಅಂತ ಆಗ್ತದೆ. ಎಲ್ಲ ಹಾಗಾಗಿ ಹರಡ್ಬಿಡ್ತದಲ್ವ, ಹಾಗಾಗಿ. ಸೊ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಸಿಂಕೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು ಸ್ನೇಹಿತರೆ. ಇವಾಗ ಇನ್ನೇನಿದ್ರೂ ಹೋಗಿ ಮಲ್ಕೊಳ್ಳೋದು ನಾನು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಹಾಗೆ ಮೊನ್ನೆ ರಾತ್ರಿ ನಾನು dinner ಗೆ ಸ್ಪೆಷಲಾಗಿ ಫ್ರೈಡ್ ರೈಸ್ ಮತ್ತು ಗೋಬಿ ಮಂಚೂರಿ ಮಾಡಿದ್ದೆ. ಅದನ್ನೇನು ಇನ್ ಡೀಟೇಲಾಗಿ ನಾನು ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದೆ. ಹಾಗಾಗಿ ಇದೇ ವ್ಲಾಗಲ್ಲಿ ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಇದು ಗೋಬಿ ಕೂಡ ಅಷ್ಟೇ, ಮನೆಯಲ್ಲಿ ಕಬಾಬ್ ಪೌಡ್ರ್ ಸಿಗ್ತದಲ್ವ, ಅದರಲ್ಲೇ ಮಾಡ್ಕೊಂಡಿದ್ದು ಅದು. ಸೊ ಇದನ್ನು ಜಸ್ಟ್ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ.
ತುಂಬಾ ಚೆನ್ನಾಗಾಗಿತ್ತು. ಎಸ್ಪೆಷಲಿ ನಾನು ಹೇಳಿದ್ನಲ್ವ, ನಾವು ಇವಾಗ ವೆಜ್ ತಿಂತಾ ಇರೋದ್ರಿಂದ ಮಕ್ಕಳಿಗೆ ನಾನ್ ವೆಜ್ ಏನು ನೆನಪಾಗಲ್ಲ. ನನ್ನ ಚಿಕ್ಕ ಮಗ ಕೇಳ್ತಾ ಇರ್ತಾನೆ. ಬಟ್ ಈ ಥರ ಎಲ್ಲ ಕೊಟ್ಟರೆ ತುಂಬಾ ಖುಷಿ ಪಟ್ಟು ತಿಂತಾರೆ. ಅವರಿಗೆ ಔಟ್ಸೈಡ್ food ಬೇಕೆ ಅಂತ ಏನು ಅನಿಸಲ್ಲ. ನಾವು ನಮ್ಮ ಮನೆಯವರು ತರೋದು ಕೂಡ ಕಡಿಮೆ. ಹಾಗಾಗಿ ಇದರಲ್ಲೇ ಅವರು ತುಂಬ ಖುಷಿ ಪಟ್ಟು ತಿಂತಾರೆ. ಅವರು ಖುಷಿ ಪಟ್ಟು ತಿಂದಾಗ ನನಗೂ ತುಂಬ ಖುಷಿ ಆಗ್ತದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.